ಎಲ್ರಿಗೂ ನಮಸ್ಕಾರ. ಪ್ರೀತಿಯ S S L C ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬ್ಯಾಂಗ್ಳೂರ್ ಇವರು ಹೊರಡಿಸಿರ್ತಕ್ಕಂತಹ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ S S L C ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ತೃತೀಯ ಭಾಷೆ kannada. ಇವರಿಗಾಗಲೇ ಕೀ ಆನ್ಸರನ್ನು ಕೊಟ್ಟಿದ್ದಾರೆ, ಆದರೆ ನಾನು ವಿವರಣೆಯೊಂದಿಗೆ ತಿಳಿಸ್ಕೊಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಕೀ ಉತ್ತರವನ್ನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಇದು ಪ್ರಶ್ನೆ ಪತ್ರಿಕೆ ಎರಡು. ಪ್ರಶ್ನೆ ಒಂದು ಬಹು ಆಯ್ಕೆಯ ಪ್ರಶ್ನೆ. ಇಲ್ಲಿ ಎಂಟು ಪ್ರಶ್ನೆ ಇರುತ್ತೆ. ಪ್ರಶ್ನೆಯೊಂದಕ್ಕೆ ಒಂದು ಅಂಕ. ಒಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳಿರ್ತವೆ. ಸರಿಯಾದ ಉತ್ತರವನ್ನು ಬರಿಬೇಕಾಗುತ್ತೆ. kannada ವರ್ಣಮಾಲೆಯಲ್ಲಿರುವ ಒಟ್ಟು ವ್ಯಂಜನಾಕ್ಷರಗಳ ಸಂಖ್ಯೆ ಆಪ್ಷನ್ ಹದಿಮೂರು, ಮೂವತ್ತ್ನಾಲ್ಕು, ಇಪ್ಪತ್ತೈದು, ಒಂಬತ್ತು. ಒಟ್ಟು ವ್ಯಂಜನಾಕ್ಷರಗಳು ಮೂವತ್ತ ನಾಲ್ಕು. ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಸ್ವರಗಳೆಷ್ಟು ಅಂತ ಬಂದಿತ್ತು, ಇದರಲ್ಲಿ ವ್ಯಂಜನಗಳೆಷ್ಟು ಅಂತ ಕೇಳಿದ್ದಾರೆ. ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಸ್ವರಗಳೆಷ್ಟು ಅಂತ ಬಂದಿತ್ತು. ಹಾಗಾಗಿ ಆಪ್ಷನ್ ಬಿ ಮೂವತ್ತ್ನಾಲ್ಕು ಕರೆಕ್ಟ್ answer. ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ನಿಮಗೀಗಾಗಲೇ ಗೊತ್ತಿದೆ. ಹಾಗೆ ಮುಂದಿನ ಪ್ರಶ್ನೆ, ಸ್ವಾತಂತ್ರ್ಯ ಈ ಪದದ ವಿರುದ್ಧಾರ್ಥಕ ಪದ. ಅಪಸ್ವಾತಂತ್ರ್ಯ, ಬಿಡುಗಡೆ, ಪಾರತಂತ್ರ, ನಿಸ್ವಾತಂತ್ರ್ಯ. ಸ್ವಾತಂತ್ರ್ಯ, ಪಾರತಂತ್ರ. Option C correct answer. ಪ್ರಶ್ನೆ ಮೂರು, ಪುಸ್ತಕ ಈ ಪದದ ತದ್ಭವ ರೂಪ. ಆಪ್ಷನ್ಸ್ ಹೊತ್ತಗೆ, ಪುಸ್ತಕ, ಬುಕ್, ಹುಸ್ತಕ. ಪುಸ್ತಕ, ಹೊತ್ತಗೆ ಕರೆಕ್ಟ್ answer ಆಪ್ಷನ್ ಎ. ಪ್ರಶ್ನೆ ನಾಲ್ಕು, ಭಾರತೀಯ ಸಂಸ್ಕೃತಿಯಲ್ಲಿ ಗುರುಗಳಿಗೆ ಅಗ್ರಸ್ಥಾನವಿದೆ. ಈ ವಾಕ್ಯದಲ್ಲಿರುವ ಗುರುಗಳಿಗೆ ಪದವು ಈ ವಿಭಕ್ತಿಗೆ ಉದಾಹರಣೆಯಾಗಿದೆ. ಆಪ್ಷನ್ಸ್ ಪ್ರಥಮ, ತೃತೀಯ, ಚತುರ್ಥಿ, ಪಂಚಮಿ. ಆಪ್ಷನ್ ಸಿ ಚತುರ್ಥಿ ಕರೆಕ್ಟ್ answer. ಪ್ರಶ್ನೆ ಐದು, ಕೆಳಗಿನವುಗಳಲ್ಲಿ ಆಗಮ ಸಂಧಿಗೆ ಉದಾಹರಣೆಯಾದ ಪದ. ದೇವೋನ್ಮಾದ, ಮಹಾತ್ಮ, ಜೀವನೋತ್ಸಾಹ, ತಲೆಯನ್ನು. ಆಗಮ ಸಂಧಿಗೆ ತಲೆ ಪ್ಲಸ್ ಅನ್ನು, ತಲೆಯನ್ನು. ಇಲ್ಲಿ ಅಕಾರ ಹೋಗಿ ಯಕಾರ ಬಂದಿದೆ, ಅಂದರೆ ತಲೆ ಪ್ಲಸ್ ಅನ್ನು, ಅ ಅ ಹೋಗಿ ಯ ಬಂದಿದೆ. ಯ ಅಂತಕ್ಕಂತಹ ವ್ಯಂಜನಾಕ್ಷರ ಆಗಮವಾಗಿ ಬಂದಿರೋದ್ರಿಂದ ಇಲ್ಲಿ ಆಗಮ ಸಂಧಿಗೆ ಉದಾಹರಣೆ ಆಪ್ಷನ್ ಡಿ ತಲೆಯನ್ನು. ಪ್ರಶ್ನೆ ಆರು, ಬರವಣಿಗೆಯಲ್ಲಿ ಇನ್ನೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ತಿಳಿಸಲು ಬಳಸುವ ಲೇಖನ ಚಿಹ್ನೆ. ಆಪ್ಷನ್ಸ್ ಉದ್ಧರಣ, ಆವರಣ, ಭಾವಸೂಚಕ, ಪ್ರಶ್ನಾರ್ಥಕ. ಆಪ್ಷನ್ ಎ ಉದ್ಧರಣ ಕರೆಕ್ಟ್ answer. ಪ್ರಶ್ನೆ ಏಳು, ಗೌರಿಯ ಮುಖ ಕಮಲದಂತೆ ಅರಳಿತು. ಈ ವಾಕ್ಯದಲ್ಲಿರುವ ಅಲಂಕಾರ. ರೂಪಕಾಲಂಕಾರ, ಉತ್ಪ್ರೇಕ್ಷಾಲಂಕಾರ, ಉಪಮಾಲಂಕಾರ, ದೃಷ್ಟಾಂತಾಲಂಕಾರ. ಗೌರಿಯ ಮುಖ ಕಮಲದಂತೆ ಅರಳಿತು, ಅಂತೆ ಅಂತ ಇದ್ದಾಗ ಕಮಲದಂತೆ ಅಂತ ಬಂದಾಗ ಉಪಮಾಲಂಕಾರದ ಉದಾಹರಣೆ. ಹಾಗಾಗಿ ಆಪ್ಷನ್ ಸಿ ಉಪಮಾಲಂಕಾರ ಕರೆಕ್ಟ್ answer. ಪ್ರಶ್ನೆ ಎಂಟು, ಭವಿಷ್ಯತ್ ಕಾಲದ ಸೂಚಕ ಪ್ರತ್ಯಯವಿದು. ಆಪ್ಷನ್ಸ್ the, ಉವ್ವ, ಉತ್ತ, ಉದ. ಕರೆಕ್ಟ್ answer ಆಪ್ಷನ್ ಬಿ ಉವ್ವ.
ಮುಂದಿನ ಪ್ರಶ್ನೆ, ಸಂಬಂಧಿ ಪದ ಬರೆಯೋದು. ನಾಲ್ಕು ಪ್ರಶ್ನೆ ಇರುತ್ತೆ, ಪ್ರಶ್ನೆಯೊಂದಕ್ಕೆ ಒಂದು ಅಂಕ. ಗೋರೂರು ಭಾರತ, ಮಿನಿ ಪೊಲೀಸ್ ನಗರ ಡ್ಯಾಶ್, ಶಿಶುನಾಳದ ಸಂತ ಶರೀಫರು, ಹುಲಗೂರಿನ ಸಂತ ಡ್ಯಾಶ್, ಸ್ವಸ್ವಭಾವ ಚೆಹರೆ ಬೇರೆ, ತಾಯಿಯ ಬಸಿರು ಒಂದೇ, ಕಳಸ ಶಿಲುಬೆ ಬಿಳಿಮಿನಾರು ಡ್ಯಾಶ್, ಸಾವಿರಾರು ಕೆರೆ ತುಂಬಿ ಜೋತಾಡುತ್ತಾವೆ ಕುಣಿಗಲ್ಲು, ಕುಚ್ಚಲು ಮೀನು ಡ್ಯಾಶ್. ಹಾಗೆ ಮುಂದಿನ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಬೇಕು. ನಾನು ಉತ್ತರವನ್ನು ಇಲ್ಲೇ ಕೊಟ್ಟಿರೋದ್ರಿಂದ ಓದ್ತಾ ಇಲ್ಲ. ನಾಲ್ಕು ಪ್ರಶ್ನೆಗಳಿದ್ದಾವೆ, ಪ್ರಶ್ನೆಯೊಂದಕ್ಕೆ ಒಂದು ಅಂಕ. ವಿದ್ಯಾರ್ಥಿಗಳೇ ನೋಡ್ಕೊಳ್ಳಿ ಇದನ್ನು ಸರಿಯಾಗಿ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕುಗಳಲ್ಲಿ ಉತ್ತರ ಬರೀಬೇಕು. ಪ್ರಶ್ನೆಯೊಂದಕ್ಕೆ ಎರಡು ಅಂಕ, ಎಂಟು ಪ್ರಶ್ನೆಗಳಿರ್ತವೆ. ಒಂದೊಂದೇ ಪ್ರಶ್ನೆಯನ್ನು ಯಾರಿಗೆ ಉತ್ತರ ಗೊತ್ತಿಲ್ವೋ ಸ್ಕ್ರೀನ್ ಶಾಟ್ ತೆಗೆದು ಓದ್ಕೊಳ್ಳಿ. ಮೊದಲನೇ ಪ್ರಶ್ನೆ, ಗಾಂಧೀಜಿಯವರು ಗೌರಮ್ಮನವರ ಮನೆಗೆ ಏಕೆ ಬಂದರು? ಹದಿನೆಂಟು, ಮೋಹನಾಪುರದ ಸತ್ಯಾಗ್ರಹಿಗಳು ಮಾಡುತ್ತಿದ್ದ ಘೋಷಣೆಗಳು ಯಾವುವು? ಪ್ರಶ್ನೆ ಹತ್ತೊಂಬತ್ತು, ಕುಲಕರ್ಣಿಯು ರಾಮಸಿಂಗನ ಮೇಲೆ ಗುಂಡು ಹಾರಿಸಲು ಕಾರಣವಾದ ಅಂಶಗಳನ್ನು ಬರೆಯಿರಿ. ಪ್ರಶ್ನೆ ಇಪ್ಪತ್ತು, ವಿಶ್ವಾಮಿತ್ರ ಸೃಷ್ಟಿಯು ಬೀಚಿಯವರ ಮೇಲೆ ಬೀರಿದ ಪ್ರಭಾವವೇನು? ಗ್ರಂಥಾಲಯವನ್ನು ಹೊಕ್ಕಾಗ ಕವಿಗೆ ಆದ ಅನುಭವವನ್ನು ತಿಳಿಸಿ. ಪ್ರಶ್ನೆ ಇಪ್ಪತ್ತೆರಡು, ಡಾಂಬಿಕ ಭಕ್ತನ ಮನಸ್ಸು ಯಾವ ಯಾವ ಗುಣಗಳಿಂದ ತುಂಬಿದೆ? ಪ್ರಶ್ನೆ ಇಪ್ಪತ್ತ್ಮೂರು, ನಿಜವಾಗಿ ಪುರಂದರ ವಿಠಲನನ್ನು ಕಾಣುವ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಭಟ ಮತ್ತು ಆಚಾರವಂತರ ಅರ್ಹತೆಗಳನ್ನು ಕುರಿತು ಬರೆಯಿರಿ. ಹಾಗೆ ಮುಂದಿನ ಪ್ರಶ್ನೆ, ಸಂದರ್ಭ ಸಹಿತ ವಿವರಣೆ. ಇಲ್ಲಿ ಎರಡು ಪ್ರಶ್ನೆ ಇದೆ, ಪ್ರಶ್ನೆಯೊಂದಕ್ಕೆ ಮೂರು ಅಂಕ. ಪ್ರಶ್ನೆ ಇಪ್ಪತ್ತೈದು, ದಯವಿಟ್ಟು ಇದನ್ನು ಓದಿ. ಈ ವಾಕ್ಯವನ್ನು ಬೀಚಿಯವರು ಬರೆದಿರುವ ನನ್ನ ಬಯೋಗ್ರಫಿ ಎಂಬ ಆತ್ಮಚರಿತ್ರೆಯಿಂದ ಆಯ್ದ ನನ್ನ ಪುಸ್ತಕ ಪ್ರಪಂಚವೆಂಬ ಪಾಠದಿಂದ ಆರಿಸಲಾಗಿದೆ. ಹಾಗೆ ಉತ್ತರವನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಪ್ರಶ್ನೆ ಇಪ್ಪತ್ತಾರು, ಪಾರ್ಥನಲು ತತ್ತರಿಸಿ ವಿಸ್ಮಿತನಾಗಿ. ಹಾಗೆ ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಐದು ಅಥವಾ ಆರು ವಾಕ್ಯಗಳಲ್ಲಿ ಉತ್ತರಿಸೋದು. ಪ್ರಶ್ನೆಯೊಂದಕ್ಕೆ ಮೂರು ಅಂಕ, ನಾಲ್ಕು ಪ್ರಶ್ನೆಗಳಿರ್ತವೆ. ಪ್ರಶ್ನೆ ಇಪ್ಪತ್ತೇಳು, ಮಿನಿ ಪೊಲೀಸ್ ನಗರದಲ್ಲಿ ಗೋರೂರರು ತಪ್ಪಿಸಿಕೊಂಡ ಪ್ರಕರಣವನ್ನು ವಿವರಿಸಿರಿ. ಪ್ರಶ್ನೆ ಇಪ್ಪತ್ತೆಂಟು, ಕರ್ಬಲಾ ಮತ್ತು ಅಲಾವಿಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿರಿ. ಪ್ರಶ್ನೆ ಇಪ್ಪತ್ತೊಂಬತ್ತು, ನವಯುಗದ ನಿರ್ಮಾಣದಲ್ಲಿ ಯುವ ಜನತೆಯ ಪಾತ್ರವನ್ನು ನೀವು ಮೆಚ್ಚುವ ಅಂಶಗಳೊಂದಿಗೆ ವಿವರಿಸಿರಿ.
ಪ್ರಶ್ನೆ ಮೂವತ್ತು, ಮಳೆದೇವರಲ್ಲಿ ರೈತನು ಬೇಡಿಕೊಳ್ಳುವ ಪರಿಯನ್ನು ನಿಮ್ಮ ಮಾತಿನಲ್ಲಿ ಬರೆಯಿರಿ. ಹಾಗೆ ಮುಂದಿನ ಪ್ರಶ್ನೆ, ಕೆಳಗಿನ ಕವಿಗಳ ಸಾಹಿತಿಗಳ ಜನ್ಮಸ್ಥಳ ಕಾಲ ಕೃತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರಿಬೇಕು. ಪ್ರಶ್ನೆಯೊಂದಕ್ಕೆ ಮೂರು ಅಂಕ, ಎರಡು ಪ್ರಶ್ನೆಗಳಿರ್ತವೆ. ಮನ ಮುಕ್ತಾಯ ಹಾಗೂ ಕೆ ಎಸ್ ನಿಸಾರ್ ಅಹಮದ್ ಅವರ ಬಗ್ಗೆ ಇದೆ, ನೋಡ್ಕೊಳ್ಳಿ. ಹಾಗೆ ಮುಂದಿನ ಪ್ರಶ್ನೆ, ಗಾದೆ ಮಾತನ್ನು ವಿಸ್ತರಿಸಿ ಬರಿಬೇಕು. ಪ್ರಶ್ನೆಯೊಂದಕ್ಕೆ ಮೂರು ಅಂಕ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ, ಕೈ ಕೆಸರಾದರೆ ಬಾಯಿ ಮೊಸರು, ಇವೆರಡೂ ಗಾದೆ ಮಾತುಗಳು ಕೂಡ ನನ್ನ ಚಾನಲ್ನಲ್ಲಿ ಲಭ್ಯ ಇದೆ. ಯಾರಿಗೆ ಅವಶ್ಯಕತೆ ಇದೆಯೋ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗಳನ್ನು ನೋಡಿ. ಮುಂದಿನ ಪ್ರಶ್ನೆ, ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರಿಸೋದು. ಪ್ರಶ್ನೆ ಮೂವತ್ತ್ನಾಲ್ಕು, ರಾಣಿ ಅಬ್ಬಕ್ಕ ದೇವಿಯು ಪೋರ್ಚುಗೀಸರನ್ನ ಹೇಗೆ ಓಡಿಸಿದಳು ವಿವರಿಸಿರಿ. ಹಾಗೆ ಮುಂದಿನ ಪ್ರಶ್ನೆ, ಕಿತ್ತೂರು ರಾಣಿ ಚೆನ್ನಮ್ಮನ ಸ್ವಾಭಿಮಾನ ಮತ್ತು ದೇಶಾಭಿಮಾನವನ್ನು ಕುರಿತು ಬರೆಯಿರಿ. ಹಾಗೆ ಮುಂದಿನ ಪ್ರಶ್ನೆ, ಪದ್ಯ ಭಾಗವನ್ನು ಪೂರ್ಣ ಮಾಡೋದು. ಈ ಪ್ರಶ್ನೆಗೆ ನಾಲ್ಕು ಅಂಕ ಇರುತ್ತೆ. ಕಳಬೇಡ ಕೊಲಬೇಡ, ದೇವಲೋಕ ಮೃತ್ಯುಲೋಕ ಈ ಪದ್ಯವನ್ನು ಪೂರ್ಣಗೊಳಿಸಿಕೊಟ್ಟಿದ್ದಾರೆ ನೋಡಿ. ಈ ರೀತಿ ತಪ್ಪಿಲ್ಲದಂತೆ ಬರೀಬೇಕು. ಬರೆಯುವಾಗ ಪದ್ಯದ ಹೆಸರನ್ನು ಬರೀರಿ, ಪದ್ಯ ಬರೆದಿರ್ತಕ್ಕಂತಹ ಲೇಖಕರ ಹೆಸರನ್ನು ಬರೆಯೋಕೆ ಮರಿಬೇಡಿ, ಕವಿಗಳ ಹೆಸರನ್ನು. ಮುಂದಿನ ಪ್ರಶ್ನೆ, ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೀಬೇಕು. ಒಂದು ಅಂಕದ ನಾಲ್ಕು ಪ್ರಶ್ನೆ ಇರುತ್ತೆ. ಹಾಗಾಗಿ ಪ್ಯಾಸೇಜನ್ನು, ಗದ್ಯ ಭಾಗವನ್ನು ಸರಿಯಾಗಿ ಓದ್ಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಮುಂದಿನ ಪ್ರಶ್ನೆ, ಕೆಳಗಿನ ಯಾವುದಾದರೂ ಒಂದು ವಿಷಯವನ್ನು ಕುರಿತು ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರಿಬೇಕು. ಜಲ ಸಂರಕ್ಷಣೆ ಅಥವಾ ಸಂಪರ್ಕ ಮಾಧ್ಯಮದ ಉಪಯೋಗ ಮತ್ತು ದುಷ್ಪರಿಣಾಮ. ಹೆಚ್ಚಿನ ಪ್ರಬಂಧಕ್ಕಾಗಿ ನನ್ನ ಶ್ರೀಮತಿ ರೇಖಾ ಭಾಸ್ಕರ್ ಚಾನಲ್ನಲ್ಲಿ ಸಾಕಷ್ಟು ಪ್ರಬಂಧಗಳಿದ್ದಾವೆ. ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರಿಬೇಕು. ಐದು ಅಂಕದ ಪ್ರಶ್ನೆ ಪತ್ರಲೇಖನ ವಿದ್ಯಾರ್ಥಿಗಳೇ. ಪ್ರಶ್ನೆ ಮೂವತ್ತೆಂಟು, ನಿಮ್ಮನ್ನು ಶಿವಮೊಗ್ಗದ ಕುವೆಂಪು ಪ್ರೌಢಶಾಲೆಯ ವಿದ್ಯಾರ್ಥಿನಿ ಸಾನ್ವಿತಾ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಗೆ ಹತ್ತು kannada ವ್ಯಾಕರಣ ದರ್ಶಿನಿ ಪುಸ್ತಕಗಳನ್ನು ಕಳುಹಿಸಿಕೊಡುವಂತೆ ಕೋರಿ ಬೆಂಗಳೂರಿನಲ್ಲಿರುವ ಸ್ವಪ್ನ ಹೌಸ್ನ ವ್ಯವಸ್ಥಾಪಕರಿಗೆ ಒಂದು ಪತ್ರ ಬರೀಬೇಕು. ಯಾರೇ ಬರೀತೀರಾ? ವ್ಯವಸ್ಥಾಪಕರು ಸ್ವಪ್ನ ಬುಕ್ ಹೌಸ್ ಬೆಂಗಳೂರು, ಇವರಿಗೆ ನೀವು ಪತ್ರ ಬರೀತೀರಾ. ಯಾರು? ಸಾನ್ವಿತಾ, ಕುವೆಂಪು ಪ್ರೌಢಶಾಲೆ, ಶಿವಮೊಗ್ಗ. ಯಾಕಾಗಿ ಬರೀತಾ ಇದ್ದೀರಾ? ಹತ್ತು kannada ವ್ಯಾಕರಣ ದರ್ಶಿನಿ ಪುಸ್ತಕಗಳನ್ನು ಕಳುಹಿಸಿಕೊಡುವಂತೆ ಕೋರಿ ಪತ್ರವನ್ನು ಬರೀತೀರಾ.
ಹಾಗೆ ಮುಂದಿನ ಪತ್ರಲೇಖನ, ನಿಮ್ಮನ್ನು ಬೆಂಗಳೂರಿನ ಸುಭಾಷ್ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಸೌಮ್ಯ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ನಡೆದ ಮಕ್ಕಳ ದಿನಾಚರಣೆಯ ಕಾರ್ಯಕ್ರಮವನ್ನು ಕುರಿತು ಮೈಸೂರಿನ ಅರವಿಂದ್ ನಗರಿ ಬಡಾವಣೆಯಲ್ಲಿ ವಾಸವಾಗಿರುವ ಶಾಲಿನಿ ಎಂಬ ಹೆಸರಿನ ನಿಮ್ಮ ಗೆಳತಿಗೆ ಒಂದು ಪತ್ರವನ್ನು ಬರೀತೀರಾ. ಯಾರಿಗೆ ಪತ್ರ ಬರೀತೀರಾ? ಶಾಲಿನಿ, ಅರವಿಂದ್ ನಗರಿ ಬಡಾವಣೆ, ಮೈಸೂರು. ಇವರಿಗೆ ನೀವು ಪತ್ರ ಬರೀತೀರಾ. ಯಾರು? ಸೌಮ್ಯ, ಸುಭಾಷ್ ಪ್ರೌಢಶಾಲೆ, ಬೆಂಗಳೂರು. ಇವರು ನೀವು ಪತ್ರವನ್ನು ಬರೀತೀರಾ. ಪತ್ರಲೇಖನವನ್ನು ಯಾವ ರೀತಿ ಬರಿಬೇಕು ಅನ್ನೋದಕ್ಕೆ ಎಕ್ಸಾಂಪಲ್ಗಳೊಂದಿಗೆ ನಾನು ವಿಡಿಯೋಗಳನ್ನು ಹಾಕಿದ್ದೀನಿ, ನೋಡ್ಕೊಳ್ಳಿ. ಹಾಗೆ ವಿದ್ಯಾರ್ಥಿಗಳೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇವತ್ತಿನ ಪ್ರಶ್ನೆ ಪತ್ರಿಕೆ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you.